ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಭಾಷಾ ಮಾಧ್ಯಮ ಶಿಕ್ಷಣ ಮತ್ತು ಉದ್ಯೋಗ ಈ ಕುರಿತು ಒಂದು ವಿಶೇಷ ಚರ್ಚೆಯನ್ನು ನಾನು ತಮ್ಮ ಮುಂದೆ ಮಂಡಿಸುತ್ತಿದ್ದೇನೆ. ನಾನು ಬಹಳ ದೊಡ್ಡ ಪ್ರಾಜ್ಞವಂತಿಕೆಯನ್ನು ಗಳಿಸಿಕೊಂಡವನು ಅಂತೇನೂ ಅಲ್ಲ, ಎಲ್ಲರಂತೆ ನನಗೂ ಒಂದು ಸಾಮಾನ್ಯವಾದ ಅನುಭವ, ಗ್ರಹಿಕೆ ಇದೆ. ವಿಭಿನ್ನ ಜನರ ಬಾಯಿಯಲ್ಲಿ ಬೇರೆ ಬೇರೆಯಾಗಿ ತುಂಡು ತುಂಡಾಗಿ ಹರಿದು ಹೋದಂಥ ಬಿಡಿ ಬಿಡಿ ಅಭಿಪ್ರಾಯಗಳನ್ನು ನಾನು ಒಂದು ತರ್ಕದಲ್ಲಿ ಜೋಡಿಸಿ ಒಂದು ವಿಷಯವನ್ನು ಮಂಡಿಸುತ್ತಿದ್ದೇನೆ ಅಂತ ತಾವು ಭಾವಿಸಿಕೊಳ್ಳಬಹುದು. ನಾನು ಆಂಗ್ಲ ಭಾಷಾ ಉಪನ್ಯಾಸಕನಾಗಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೂವತ್ತು ವರ್ಷ ಕೆಲಸ ಮಾಡಿರೋದು ಮತ್ತು ಸಾಹಿತ್ಯ ಸಂಶೋಧನಾ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದು. ಆಂಗ್ಲ ಭಾಷಾ ಪುಸ್ತಕಗಳನ್ನು ಅನೇಕ ಧರ್ಮ, ಇತಿಹಾಸ, ತತ್ವಜ್ಞಾನ ಕುರಿತ ಅನೇಕ ಪುಸ್ತಕಗಳನ್ನು ಓದಿರೋದು. ಇವೆಲ್ಲದರ ಹಿನ್ನೆಲೆಯಲ್ಲಿ ನನ್ನ ಒಂದಷ್ಟು ಅಭಿಪ್ರಾಯಗಳನ್ನು ಇಲ್ಲಿ ನಾನು ಮಿತ್ರರೊಂದಿಗೆ ಹಂಚಿಕೊಳ್ಳಬೇಕು ಅಂತ ಬಯಸಿದ್ದೇನೆ. ಒಬ್ಬ ಮಿತ್ರರು ಮೊನ್ನೆ ನಾನು ಒಂದು ವಿಡಿಯೋ ಮಂಡಿಸಿದಾಗ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟು, ನಾವೆಲ್ಲ ಭಾಳಷ್ಟು ಜನ ಗೊಂದಲದಲ್ಲಿದ್ದೇವೆ, ನಾವು ನಮ್ಮ ಮಕ್ಕಳನ್ನು ಆಂಗ್ಲ ಮಾಧ್ಯಮಕ್ಕೆ ಕಳಿಸಬೇಕು, ಕನ್ನಡ ಮಾಧ್ಯಮಕ್ಕೆ ಕಳಿಸಬೇಕು, ಈ ಬಗ್ಗೆ ನೀವು ಒಂದು ವಿಡಿಯೋ ಮಾಡಿದರೆ ಭಾಳ ಒಳ್ಳೆಯದು ಅಂತ ಅಭಿಪ್ರಾಯ ಕೂಡ ಅವರು ಹೇಳಿದರು. ಅದನ್ನು ಕೂಡ ನಾನು ಇಲ್ಲಿ ಮುಖ್ಯವಾಗಿ ಗಮನಿಸಿದ್ದೇನೆ. ಅಂದರೆ ಇಂಥವ್ರು ಎಷ್ಟೋ ಜನ ಇದ್ದಾರೆ, ಯಾರೋ ಒಬ್ಬರು ನನಗೆ ಅಭಿಪ್ರಾಯ ಕೊಟ್ಟಾರೆ, ಆದರೆ ಅಂಥ ಸಾವಿರ ಜನ ಇದ್ದಾರೆ ಅಂತ ಅಂದ್ಕೊಂಡು ನಾನು ಕೆಲವು ವಿಷಯ ಇಲ್ಲಿ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ನೇರ ಉತ್ತರ. ಈಗಿನ ಕಾಲಕ್ಕೆ ನಾವು ಆಂಗ್ಲ ಮಾಧ್ಯಮ ಶಿಕ್ಷಣವನ್ನು ಮಕ್ಕಳಿಗೆ ಕಲಿಸಬೇಕಾದ್ದು ಅನಿವಾರ್ಯತೆ ಇದೆ. ಇದರಲ್ಲಿ ಯಾರು ಯಾವ ಅನುಮಾನವನ್ನು ಇಟ್ಕೊಳ್ತಕ್ಕಂಥದ್ದು ಬೇಡ. ನಾವು ನಮ್ಮ ಮಕ್ಕಳಿಗೆ ಆಂಗ್ಲ ಮಾಧ್ಯಮ ಶಿಕ್ಷಣ ಕಲಿಸಿದರೆ ಮಾತ್ರ ಅವರು ವೃತ್ತಿ ಮತ್ತು ಪ್ರವೃತ್ತಿ ಅಥವಾ ಇನ್ನು ಬೇರೆ ಏನಾದರೂ ಕೂಡ ಅದರಲ್ಲಿ ಅವರು ಬಹಳ ಪ್ರತಿಭಾವಂತರಾಗಿ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಎಕ್ಸ್ಪೋಸ್ ಆಗುವಂಥ ಅವಕಾಶಗಳನ್ನು ಅವ್ರು ಪಡ್ಕೋಬಹುದು ಮುಂದೆ. ಅಕಸ್ಮಾತ್ತಾಗಿ ಅವರು ನಾವು ಮಾತೃಭಾಷೆಯ ಗೀಳಿನಿಂದ ಪ್ರೇಮದಿಂದ ನೀವಿಲ್ಲಪ್ಪ ಕನ್ನಡ ಮಾಧ್ಯಮ ಓದ್ರಿ ಅಂತ ನಾವೇನಾದ್ರು ಕಳಿಸಿದ್ರೆ ನಾವೇ ಅವರ ಬದುಕಿನ ದೊಡ್ಡ ವ್ಯಾಪ್ತಿಯನ್ನ ಕಡಿಮೆ ಮಾಡಿದಂತಾಗ್ತತಿ, ಅವರಿಗೆ ಸಿಗಬಹುದಾದ ಅವಕಾಶಗಳನ್ನು ನಾವೇ ಕಸಿದುಕೊಂಡಂತಾಗ್ತತಿ. ಅಂದರೆ ಬೆಳೆಯುವ ಚಿಗುರನ್ನು ಅದರ ಮೊಳಕೆಯಲ್ಲಿನೇ ನಾವು ಚೂಟ್ದಂಗೆ ಆಗ್ತತಿ, ನಾವು ಸ್ಟಂಟ್ ಮಾಡ್ದಂಗೆ ಆಗ್ತತಿ.
ಅವರಿಗೆ ಅವ್ರ ಬದುಕಿನ ಭವಿಷ್ಯಕ್ಕೆ ನಾವು ದ್ರೋಹ ಬಗೆದೆ ಅಂತ ಆಗ್ತದೆ ಅಂತ ನಾನು ಯಾವ ಅನುಮಾನವೂ ಇಲ್ಲದೆ ಹೇಳ್ತೇನೆ. ಅದರಿಂದ ದಯಮಾಡಿ ಯಾರೂ ಈ ಸಂಶಯವನ್ನು ಇಟ್ಕೊಳ್ಳೋದು ಬೇಡ. ನನ್ನ ಪ್ರಕಾರ ನಾವು ನಮ್ಮ ಮಕ್ಕಳನ್ನು ಆಂಗ್ಲ ಮಾಧ್ಯಮ ಶಿಕ್ಷಣದಲ್ಲೇ ಕಲಿಸ್ಬೇಕು, ಆದರೆ ಮಾತೃಭಾಷೆಗೆ ಒತ್ತು ಕೂಡ ಇರಬೇಕಲ್ಲಿ, ಇದು ಮುಖ್ಯ. ಇಲ್ಲಿ ನಾನು ಮುಂದುವರಿಸ್ತೀನಿ. ಮಾತೃಭಾಷೆ ಆಂಗ್ಲ ಭಾಷೆಯ ಕಲಿಕೆಯಿಂದ ಮಾಧ್ಯಮದಿಂದ ನಾಶವಾಗ್ತದ ಅಂತ ಇದು ಮೊದಲ ಪ್ರಶ್ನೆ. ಇದಕ್ಕೆ ನಾನು ನನ್ನದೇ ಅಭಿಪ್ರಾಯ ಹೊಂದಿದ್ದೇನೆ. ಈ ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ. ಏನಂದ್ರೆ, ಆಂಗ್ಲ ಭಾಷಾ ಕಲಿಕೆಯಿಂದ ಮಾತೃಭಾಷೆಗೆ ಧಕ್ಕೆ ಇಲ್ಲ, ಆದರೆ ಆಂಗ್ಲ ಭಾಷೆಯ ಮೇಲಿನ ವಿಪರೀತ ವ್ಯಾಮೋಹದಿಂದ ಆ, ಮಾತೃಭಾಷೆಗೆ ಧಕ್ಕೆ ಇದೆ. ಇದನ್ನು ಅರ್ಥ ಮಾಡ್ಕೋಬೇಕು. ಆಂಗ್ಲ ಭಾಷೆ ನಾವು ಎಷ್ಟು ಅವಶ್ಯಕ ಅಷ್ಟು ಜ್ಞಾನಕ್ಕೆ ನಾವು ಕಲಿಯೋದ್ರಲ್ಲಿ, ಅದರ ಒಂದು ಫಾರ್ಮಲ್ ಲ್ಯಾಂಗ್ವೇಜ್ ಆಗಿ ಕಲಿಯೋದ್ರಲ್ಲಿ ಯಾವ ತಪ್ಪು ಇಲ್ಲ. ಅದನ್ನು ಅದರ ಅದರ ಮುಂದಿನ ಅದರ ಪ್ರಯೋಜನಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಆದರೆ ಆಂಗ್ಲ ಭಾಷೆ ಮಾತಾಡಿದರೆ ನಾನು ಭಾಳ ಶ್ರೇಷ್ಠ, ಹಂಗಂದ್ರೇ ನನ್ನ ಜನ ನನ್ನ ಸಿವಿಲೈಸ್ಡ್ ಕಲ್ಚರ್ಡ್ ಅಂತ ತಿಳ್ಕೊತಾರೆ, ನಾನೊಬ್ಬ ದೊಡ್ಡ ಸಂಸ್ಕೃತಿವಂತ ವಿದ್ಯಾವಂತ ಅಂತ ತಿಳ್ಕೊತಾರೆ. ಆದ್ರಿಂದ ನನ್ನ ಪ್ರತಿ ಭಾಷೆಯಲ್ಲಿಯೂ ಕೂಡ ಪ್ರತಿ ಮಾತಿನಲ್ಲೂ ಕೂಡ ಇಂಗ್ಲೀಷ್ ಪದಗಳನ್ನು ಹಚ್ಚೆಚ್ಚೆ ನಾನು ಮಾತಾಡಬೇಕು ಅಂತ ಇದೈತಲ್ಲ, ಇದು ಒಂದು ಕೆಟ್ಟ ಗೀಳಷ್ಟೇ. ಇದು ಇದು ಒಂಥರ ಮಿಸ್ಜೀಲ್ನಿಂದ ಹೊರಟಿರ್ತಕ್ಕಂಥ ಒಂದು ಪ್ರವೃತ್ತಿ ಇದು. ಹಾ ಇದೇನಾಗ್ಬಿಟ್ಟಿದೆ ಅಂದ್ರೆ, ಈಗ ಇಂಗ್ಲೀಷ್ ಪದಗಳನ್ನ ನಾವು ಜೊತೆಗೆ ಮಾತಿನ ಜೊತೆಗೆ ಸೇರಿಸಿ ಸೇರಿಸಿ ಬಳಸೋದು ನಮ್ಗೊಂದು ವ್ಯಾಮೋಹ ಆದಂಗೆ ಆಗ್ಬಿಟ್ಟದೆ ಅದು. ಹಾ ಹಾಗಾಗಿ ಯಾರು ಮಾತಾಡಿದ್ರು ಹತ್ತು ಪದಕ್ಕೆ ಐದು ಪದ ಇಂಗ್ಲೀಷ್, ಐದು ಪದ ಕನ್ನಡ ಮಾಡಿ ಮಾತಾಡಿ ಮಾತಾಡ್ತಾರೆ. ಕನ್ನಡ ಭಾಷೆ ನಶಿಸಿ ಭಾಷೆನ ಪದನ ಅವ್ರಿಗೆ ಗೊತ್ತಿಲ್ಲ. ನಾನು ಅದಕ್ಕೆ ಹಿಂದಿನ ಉದಾಹರಣೆ ಹೇಳಿದ್ದೇನೆ. ಇದು ಒಂದು ಕೆಟ್ಟ ಗೀಳಷ್ಟೇ ಹೊರತು ಇದು ನಿಜವಾದ ಭಾಷಾ ಪ್ರೇಮದಿಂದ ಬಂದದ್ದಲ್ಲ ಇದು. ಅಥವಾ ಭಾಷೆಯನ್ನು ಇಂಗ್ಲೀಷ್ ಭಾಷೆ ಇದು ಎಷ್ಟು ಅವಶ್ಯಕ, ಇದ್ರ ಇಂಪಾರ್ಟೆನ್ಸ್ ಏನು, ಇದನ್ನ ಎಷ್ಟು ಮಟ್ಟಿಗೆ ನಾವು ತಿಳಿಬೇಕು, ಮತ್ತೆ ಇದನ್ನು ಎಲ್ಲಿ ಉಪಯೋಗಿಸ್ಬೇಕು ಎಲ್ಲಿ ಉಪಯೋಗಿಸಬಾರ್ದು, ಈ ಒಂದು ತಿಳುವಳಿಕೆಯಿಂದ ಹೊರಟಂತ ಇದಲ್ಲ, ಒಂದು ಒಂದು ಕುರುಡು ವ್ಯಾಮೋಹದಿಂದ ಹೊರಟಿರ್ತಕ್ಕಂಥದ್ದು. ಅದಕ್ಕೆ ಕುರುಡು ವ್ಯಾಮೋಹ ಅಂದ್ರೆ ತಪ್ಪೇನಿಲ್ಲ ಅದು. ಹಾಗಾಗಿ ಇಂಗ್ಲೀಷ್ ಭಾಷೆಯನ್ನ ಕನ್ನಡ ಭಾಷೆಯ ಜೊತೆಗೆ ಮಿಶ್ರ ಮಾಡಿ ಮಾತಾಡಿ ನಾನು ಒಬ್ಬ ದೊಡ್ಡ ಪ್ರಜ್ಞಾವಂತ ಅಥವಾ ದೊಡ್ಡ ಎಜುಕೇಟೆಡ್ ಅಂತ ಪ್ರತಿಬಿಂಬಿಸಿಕೊಳ್ಳುವಂತಹ ಒಂದು ಹುಚ್ಚು ಏನೈತಲ್ಲ, ಇದು ನಿಜವಾದ್ದಲ್ಲ. ಇದು ಮಾತೃಭಾಷೆಗೆ ನಿಜವಾಗ್ಲೂ ಧಕ್ಕೆ ತರ್ತಕ್ಕಂಥದ್ದು ಇದೆ. ಇದೇ ನಮ್ಮ ಮನೋಧರ್ಮವೇ ನಮ್ಮ ಮಾತೃಭಾಷೆಗೆ ಧಕ್ಕೆ ತರ್ತಕ್ಕಂಥದ್ದು. ಇದನ್ನು ನಾವು ಕೈ ಬಿಡಬೇಕು. ಆದರೆ ಇಂಗ್ಲೀಷ್ ಭಾಷೆಯನ್ನು ಎಲ್ಲೆಲ್ಲಿ ಅವಶ್ಯಕ ಅಲ್ಲಿ ಸಮರ್ಥವಾಗಿ ಉಪಯೋಗಿಸುವ ಶಕ್ತಿಯನ್ನು ಬಳಸ್ಕೋಬೇಕು ಮತ್ತು ಬೆಳೆಸ್ಕೋಬೇಕು. ಬಳಸ್ಕೋಬೇಕು ಮತ್ತು ಬೆಳೆಸ್ಕೋಬೇಕು. ಮೊದಲು ಶಕ್ತಿ ಬೆಳೆಸ್ಕೋಬೇಕು, ಆಮೇಲೆ ಅದನ್ನು ಬಳಸ್ಕೋಬೇಕು, ಮಿತವಾಗಿ ಬೆಳೆಸ್ಕೋಬೇಕು.
ಅದರಿಂದ ನಾವು ಒಂದು ಹಿತಮಿತದಲ್ಲಿ ಭಾಷೆಯನ್ನು ಬಳಸೋದ್ರಲ್ಲಿ ನಮ್ಮ ಪ್ರಜ್ಞಾವಂತಿಕೆ ದೊಡ್ಡ ಕೆಲಸ ಮಾಡ್ಬೇಕಾಗುತ್ತೆ. ನಮ್ಮ ಜನ ಅದನ್ನು ಮರ್ತಿದ್ದಾರೆ. ಇಷ್ಟು ಹೇಳಿ ನಾನು ಮುಂದಿನ ಆಂಗ್ಲ ಭಾಷೆಯ ಪ್ರಯೋಜನಗಳಿಗೆ ನಾನು ಹೋಗ್ತೀನಿ. ನೋಡ್ರಿ, ಮೊದಲನೇದಾಗಿ ಈಗ ಎಲ್ಲರಿಗೂ ಗೊತ್ತಿದೆ, ಜಗತ್ತಿನ ಎಲ್ಲ ಜ್ಞಾನ ಕ್ಷೇತ್ರಗಳು ಆಂಗ್ಲ ಭಾಷೆಯಲ್ಲಿ ಸ್ಟೋರೇಜ್ ಆಗಿದ್ದಾವೆ. ಇದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಬರೀ ವೈದ್ಯಕೀಯ ಒಂದೇ ಅಲ್ಲ, ತಂತ್ರಜ್ಞಾನ ಒಂದೇ ಅಲ್ಲ, ಎಲ್ಲ ಜ್ಞಾನ ಶಾಖೆಗಳು ಕೂಡ ಆಂಗ್ಲ ಭಾಷೆಯಲ್ಲಿ ಸ್ಟೋರೇಜ್ ಆಗಿದ್ದಾವೆ. ನೀವು ಅರ್ಥಶಾಸ್ತ್ರ ತಗೊಳ್ರಿ, ಸಮಾಜಶಾಸ್ತ್ರ ತಗೊಳ್ರಿ, ರಾಜ್ಯಶಾಸ್ತ್ರ ತಗೊಳ್ರಿ, ಇತಿಹಾಸ ಶಾಸ್ತ್ರ ತಗೊಳ್ರಿ, ಆ ಯಾವುದೇ ಜ್ಞಾನ ಶಾಖೆ ತಗೊಳ್ಳಿ ನೀವು. ಆ ಇವತ್ತು ಹೆರ್ಬಲ್ ಮೆಡಿಸಿನ್ ಇರ್ಬೋದು, ಆ ಅಲೋಪತಿಕ್ ಮೆಡಿಸಿನ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಆ ದೊಡ್ಡ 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 ಸೆಟಲೈಟ್ ಬಿಡ್ತಕ್ಕಂಥ ತಂತ್ರಜ್ಞಾನ ಇರ್ಬೋದು, ಯಾವುದೇ ಆಗಲಿ, ಸಾಹಿತ್ಯ ವಿಮರ್ಶೆ ಪ್ರತಿಯೊಂದು ಕೂಡ ಏನಾಗಿದೆ, ಆಂಗ್ಲ ಭಾಷೆಯಲ್ಲಿ ಸ್ಟೋರ್ ಆಗಿದೆ. ಜಗತ್ತಿನ ಎಲ್ಲ ದೇಶದ ಜ್ಞಾನವೂ ಕೂಡ ನಮಗೆ ಎಲ್ಲಿ ಸಿಗ್ತದೆ ಅಂದ್ರೆ ಆಂಗ್ಲ ಭಾಷೆಯಲ್ಲಿ ಸಿಗ್ತದೆ. ಈಗ ಯಾವ್ದಾರ ಒಂದು ಊರಿನಾಗ ಒಂದು ಕಿರಾಣಿ ಅಂಗಡಿ ಇರ್ತದೆ ನೋಡ್ರಿ, ಅದು ಫೇಮಸ್ ಆಗಿರ್ತದೆ. ಆ ಅಂಗಡಿಗೆ ಹೋದ್ರೆ ಎಲ್ಲ ಅಲ್ಲಿ ಸಿಗ್ತತೆ ಅಂತ ಗೊತ್ತು. ಹಾಗಾಗಿ ಜನ ಕಣ್ಣು ಮುಚ್ಕೊಂಡು ಕಳಿಸ್ತಿರ್ತಾರೆ, ಇಂಥ ಅಂಗಡಿಗೆ ಹೋಗಪ್ಪ ಅಲ್ಲಿ ಸಿಗ್ತದೆ. ಯಾಕಂದ್ರೆ ಬೇರೆ ಅಂಗಡಿಗೆ ಹೋದ್ರೆ ಒಂದಿರ್ಬೋದು, ಒಂದ್ ಇಲ್ಲದೆ ಇರ್ಬೋದು, ಮತ್ತೆ ವಾಪಸ್ ಬರ್ಬೇಕಾಗತ್ತೆ. ಆ ರೀತಿ ಆಂಗ್ಲ ಭಾಷೆಯಲ್ಲಿ ಎಲ್ಲ ಸಿಗ್ತತೆ, ಅಲ್ಲಿ ಎಲ್ಲ ಸ್ಟೋರೇಜ್ ಆಗಿದೆ. ಇವತ್ತು ನೀವು ಗೂಗಲ್ ಹೊಡೆದ್ರೆ, ಆನ್ಲೈನ್ ಸರ್ಚ್ ಮಾಡಿದ್ರೆ ನಿಮ್ಗೆ ಪ್ರತಿಯೊಂದು ಆಂಗ್ಲ ಭಾಷೆಯಲ್ಲಿ ಸಿಗ್ತದೆ ನಿಮಗೆ. ಹಾಗಾಗಿ ಈಸಿ ಎಕ್ಸೆಸಿಬಲ್ ಆದ ಮತ್ತು ಎಲ್ಲದನ್ನು ಸ್ಟೋರ್ ಮಾಡಿ ಮಾಡ್ಕೊಂಡಿರ್ತಕ್ಕಂಥ ಭಾಷೆ ಯಾವುದಾದ್ರೂ ಇದ್ರೆ ಅದು ಆಂಗ್ಲ ಭಾಷೆ. ಇದು ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕು. ಇದನ್ನು ಬಿಡಿಸಿ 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 ಹೇಳ ಹೇಳಬೇಕು, ಹೇಳ್ತೀನಿ, ಹೇಳಲ್ಲ ಅಂತಲ್ಲ, ಅದು ಹೇಳೋ ಅವಶ್ಯಕತೆ ಇಲ್ಲ, ಜನರೆಲ್ಲ ತಿಳ್ಕೊಂಬಿಟ್ರೆ ಸಾಕಿದೆ. ಈಗ ನಾವು ಪ್ರಥಮತಃ ತಂದೆ ತಾಯಿಗಳಾದವರು ನಾವು ಆಗಲೇ ಹೇಳಿದ್ವಿ, ಇದು ನಮ್ಮಲ್ಲಿ ಸಾಮಾನ್ಯ, ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು. ಸರಿ, ಓಕೆ. ಡಾಕ್ಟ್ರು ಇಂಜಿನಿಯರ್ ಆಗ್ಬೇಕಂದ್ರೆ ಏನು ಮಾಡಬೇಕು? ಅವನ ಆಂಗ್ಲ ಭಾಷೆ ನಾಲೆಡ್ಜ್ ಇರಬೇಕು. ಆಂಗ್ಲ ಭಾಷೆ ಇದ್ದರೆ ಮಾತ್ರ ಸೈನ್ಸ್ ಕಲಿತಾನೆ, ತಂತ್ರಜ್ಞಾನ ಕಲಿತಾನೆ, ಹಂಗಾದ್ರೆ ಅವನು ಮುಂದೆ ಸಕ್ಸಸ್ ಆಗ್ತಾನೆ. ಇದು ಒಂದು. ಎರಡನೇದು, ಆಂಗ್ಲ ಭಾಷೆಯ ನಾಲೆಡ್ಜ್ ಇದ್ರೆ ಮಾತ್ರ ಅವನು I A S I P S exam ಬರೀತಾನೆ, ಅವನು ಸಕ್ಸಸ್ ಆಗ್ತಾನೆ, ಅವನು ಒಳ್ಳೆ ಆಫೀಸರ್ ಆಗ್ತಾನೆ, ಮತ್ತೊಂದು ಆಗ್ತಾನೆ. ಇದು ಎರಡನೇ. ಅದೇ ರೀತಿ ಆಂಗ್ಲ ಭಾಷೆ ಇದ್ದಾಗ ಮಾತ್ರ ಅವನೊಬ್ಬ ಇಂಜಿನಿಯರ್ ಆಗಿ ಬೇರೆ ಬೇರೆ ಕಂಪ್ನಿಗಳಲ್ಲಿ, ಯಾಕಂದ್ರೆ ಕಂಪ್ನಿ ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಆಂಗ್ಲ ಭಾಷೆ ನಾಲೆಡ್ಜ್ ಅವಶ್ಯಕ. ಇಲ್ಲದೆ ಹೋದ್ರೆ ಅವನಿಗೆ ಇಂಟರ್ವ್ಯೂನಲ್ಲಿ ಫೇಲ್ ಆಗ್ತಾನೆ, ಅವನ ಮನೆಗೆ ವಾಪಸ್ ಕಳಿಸ್ತಾರೆ.
ಹಾಗಾಗಿ ಇವತ್ತು ಎಜುಕೇಶನ್ ಫಾರ್ ಸ್ಟಮಕ್ ಸೇಕ್ ಅಂತ ನಾನು ಪದ ಬಳಸಿದ್ದೆ, ಹೊಟ್ಟೆಗಾಗಿ ಶಿಕ್ಷಣ ಅಂತಂದು. ಆ ಹೊಟ್ಟೆಗಾಗಿ ಶಿಕ್ಷಣದಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸ್ತಕ್ಕಂಥದ್ದು ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ. ಅದಿದ್ರೆ ಮಾತ್ರ ನಮಗೆ ಇವತ್ತು ಹೊರಗೆ ಒಂದು ರೊಟ್ಟಿ ಸಿಗ್ಲಿಕ್ಕೆ ಸಾಧ್ಯ, ಎಲ್ಲಾದ್ರೂ ನಮಗೆ ಜಾಬ್ ಆಪರ್ಚುನಿಟೀಸ್ ಸಿಗ್ಲಿಕ್ಕೆ ಸಾಧ್ಯ, ಉದ್ಯೋಗದ ಅವಕಾಶಗಳು ಸಿಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ನೀನು ಇಂಗ್ಲಿಷ್ ಕಲಿಬೇಡಪ್ಪ, ನೀನ್ ಕನ್ನಡ ಮಾಧ್ಯಮ ಹೋಗಂದ್ರೆ ಅವನು ಎಲ್ಲೂ ಹೊರಗಡೆ ಅವಕಾಶ ಸಿಗಲ್ಲ. ಯಾವುದೋ ಒಂದು ದೊಡ್ಡ ನ್ಯಾಷ್ ಇಂಟರ್ನ್ಯಾಷನಲ್ ಹೋಟ್ಲ್ಗಳ ಕೆಲಸ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಗ್ರಾಹಕರು ಕೂಡ ಬೇರೆ ಬೇರೆ ದೇಶದಿಂದ ಬರ್ತಾರೆ, ಅವರಲ್ಲಿ ಅವನು ಇಂಗ್ಲಿಷ್ನಲ್ಲಿ ಮಾತಾಡ್ಬೇಕಾಗ್ತದೆ. ಆದ್ರಿಂದ ಇಂಗ್ಲಿಷ್ ಭಾಷೆ ಏನಾಗಿದೆ ಅಂದ್ರೆ ಅದೊಂದು ಲಿಂಗ್ವಾ ಫ್ರಾಂಕಾ ಅಂತ ಕರಿತೀವಿ ನಾವು. ಲಿಂಗ್ವಾ ಫ್ರಾಂಕಾ ಅಂದ್ರೆ lingua franca is a language which is used among the people who represent different language, ಅಂದ್ರೆ who cannot communicate each other in a common language. Therefore English language becomes a common tool for those people who are representing different countries and different language. ಅಲ್ವಾ? ಬೇರೆ ಬೇರೆ ಭಾಷೆಯನ್ನ, ಬೇರೆ ಬೇರೆ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತಕ್ಕಂಥ ಜನಗಳ ಮಧ್ಯೆ ಒಂದು ಸಾಮಾನ್ಯವಾದ ಸಂವಹನದ ಮಾಧ್ಯಮವಾಗಿ ಇವತ್ತು ಇಂಗ್ಲಿಷ್ ಭಾಷೆಯನ್ನ ನಾವು ಬಳಸ್ತಾ ಇದ್ವಿ. ಅದಕ್ಕೆ ಇಂಗ್ಲಿಷ್ನಲ್ಲಿ ನಾವು ಲಿಂಗ್ವಾ ಫ್ರಾಂಕಾ ಅಂತ ಕರಿತೀವಿ. ಆಯ್ತಾ? ಆ ಕಾರಣಕ್ಕಾಗಿ ಇಂಗ್ಲಿಷ್ ಭಾಷೆ ಇಲ್ಲದೆ ಹೋದ್ರೆ ಅವನಿಗೆ ಎಲ್ಲಿ ಒಂದು ತುತ್ತು ರೊಟ್ಟಿ ಸಿಗಲ್ಲ, ಎಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಯಾವ ಇವತ್ತಂತೂ ಇವತ್ತು ಎಲ್ಲ ರೆಕಾರ್ಡ್ಸು ಪ್ರತಿಯೊಂದು ಎಲ್ಲವೂ ಒಂದಾಯ್ತು. ಇನ್ನು ಬೇರೆ ನಾವು ಆರ್ಟ್ಸ್ ಫ್ಯಾಕಲ್ಟಿ ಇವುಗಳಿಗೆಲ್ಲ ನಾವು ಸ್ವಲ್ಪ ಬಂದು ಮಾತಾಡೋಣ. ಈಗ ನೋಡ್ರಿ, ಈಗ ನೀವು ಡಿ ಬಿ ಎ ಮಾಡ್ತಾ ಇದ್ರಿ, ನಮ್ಮ ಮಕ್ಕಳಿಗೆ ಬಿ ಎದಿಂದ ಚಾಲು ಮಾಡೋಣ, ಆರ್ಟ್ಸ್ ಫ್ಯಾಕಲ್ಟಿಯಿಂದ ಸ್ಟಾರ್ಟ್ ಮಾಡೋಣ. ಆರ್ಟ್ಸ್ ಫ್ಯಾಕಲ್ಟಿ ಕಲ್ತರು ಕೂಡ ಇಂಗ್ಲೀಷ್ ಬೇಡವೇ ಹಂಗಾದ್ರೆ? ಕನ್ನಡ ಮಾಧ್ಯಮ ಓದ್ಕೊಂಡ್ಬಿಟ್ರೆ ಸಾಕ? ಕೆಲವ್ರ ಮೈಂಡ್ನಲ್ಲಿ ಇದೆ ಇದು, ಏ ಬಿ ಎ ಓದಕ್ಕೇನ್ರಿ ಇಂಗ್ಲೀಷ್ ಅದಕ್ಕೆ ಬೇಕು, ಒಂದು ಲ್ಯಾಂಗ್ವೇಜ್ ಒಂದು ಪಾಸ್ ಮಾಡ್ಕೊಂಡ್ಬಿಟ್ರೆ ಸಾಕು. ತಪ್ಪದು. ನೀವು ಎಷ್ಟೊಂದು ಇಂಗ್ಲೀಷ್ ಪ್ರೌಢಿಮೆ ನಿಮ್ಮಲ್ಲಿ ಬೆಳೆಸ್ಕೊಂತೀರಿ, ನೀವು ಅಷ್ಟು ಸ್ಟ್ರಾಂಗ್ ಆಗಿರ್ತೀರಿ. ಈಗ ನೀವು ಲಾ ಮಾಡ್ಲಿಕ್ಕೆ ಹೋದ್ರೆ ನಮ್ಮ ಇಂಡಿಯನ್ ಕಾನೂನುಗಳೇ ಇಂಗ್ಲೀಷ್ನಲ್ಲಿದ್ದಾವೆ. ಒಬ್ಬ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಜಡ್ಜ್ಗಳೆಲ್ಲ ಬಂದರೆಲ್ಲ ಕನ್ನಡದಲ್ಲಿ ಇರಲ್ಲ, ಬೇರೆ ಬೇರೆ ಭಾಷೆಯಲ್ಲಿ ಇರ್ತಾರೆ ಅವರು. ಆಮೇಲೆ ಎಲ್ಲಾ ಕಾನೂನು ಪುಸ್ತಕಗಳು ಕನ್ನಡದಲ್ಲೇ ತರ್ಜುಮೆ ಆಗಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಆದ್ರಿಂದ ಇಂಗ್ಲೀಷ್ ಭಾಷೆಯ ಎಲ್ಲಾ ಸೆಕ್ಷನ್ಸ್ಗಳನ್ನ, ಕಾನೂನುಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನಮ್ಮ ವಾದವನ್ನು ಮಂಡನೆ ಮಾಡಿ, ಹಾ ಬೇರೆ ಬೇರೆ ಈಗ ಉದಾಹರಣೆ ಯಾವುದೋ ಬಿಹಾರ್ ಹೈಕೋರ್ಟ್ ಒಂದು ಜಡ್ಜ್ಮೆಂಟ್ ತೀರ್ಪು ನೀಡಿರ್ತದೆ, ಮದ್ರಾಸ್ ಹೈಕೋರ್ಟ್ ಒಂದು ತೀರ್ಪು ನೀಡಿರ್ತದೆ, ಬಾಂಬೆ ಹೈಕೋರ್ಟ್ ಒಂದು ತೀರ್ಪು ನೀಡಿರ್ತದೆ, ಕೋಲ್ಕತ್ತಾ ಹೈಕೋರ್ಟ್ ಒಂದು ತೀರ್ಪು ನೀಡಿರ್ತದೆ, ಡೆಲ್ಲಿ ಹೈಕೋರ್ಟ್ ಒಂದು ತೀರ್ಪು, ಹಿಂಗ್ ಬೇರೆ ಬೇರೆ ಹೈಕೋರ್ಟ್ಗಳು ನೀಡಿರ್ತಕ್ಕಂಥ ತೀರ್ಪುಗಳನ್ನ ರೆಫರ್ ಮಾಡಿ ನಮ್ಮ ಕೇಸನ್ನ ನಾವು ನಮ್ಮ ಕೇಸಿನ ವಾದವನ್ನ ಮಂಡನೆ ಮಾಡೋಂಥ ಪ್ರಸಂಗ ಬಂದಾಗ ಆ ಎಲ್ಲ ವಿಭಿನ್ನವಾದ ಹೈಕೋರ್ಟ್ಗಳ ತೀರ್ಪುಗಳು ಕನ್ನಡದಾಗಿರಲ್ಲ. ಹ್ಮ್ ಆದ್ರಿಂದ ಅವೆಲ್ಲವೂ ಇಂಗ್ಲಿಷ್ ಒಳಗಿರ್ತವೆ. ಇಂಗ್ಲಿಷ್ ಅಂತಕ್ಕಂಥದ್ದು ಕೋರ್ಟ್ಗಳಲ್ಲಿ ಇವತ್ತು ಕೋರ್ಟಿನ ಸಾಮಾನ್ಯ ಭಾಷೆಯಾಗಿ ಕೆಲಸ ಮಾಡ್ತಾ ಇದೆ. ಅದು ಪ್ರಾದೇಶಿಕ ಭಾಷೆ ಇಲ್ಲಿ ಪ್ರಯೋಜನಕ್ಕೆ ಬರಲ್ಲ. ಆದ್ರಿಂದ ಪ್ರಾದೇಶಿಕ ಭಾಷೆ ನಮ್ಮದು ಕನ್ನಡ ಇದ್ರೂ ಕೂಡ ನಾನು ಇಂಗ್ಲಿಷ್ನಲ್ಲಿ ಪ್ರೌಢಿಮೆಯನ್ನ ಸಾಧಿಸಿದ್ರೆ ನಾನಿವತ್ತು ಒಬ್ಬ ದೊಡ್ಡ ಹೈಕೋರ್ಟ್ ಲಾಯರ್ ಆಗಿ, ಸುಪ್ರೀಂ ಕೋರ್ಟ್ ಲಾಯರ್ ಆಗಿ ಕೆಲಸ ಮಾಡ್ಬೋದು. ಯಾವುದೇ ಸೆಷನ್ಸ್ ಕೋರ್ಟ್ ಇರಲಿ, ಇಲ್ಲೇ ಸೆಷನ್ಸ್ ಕೋರ್ಟ್ಗಳಲ್ಲೇ ಕೂಡ ನಾನು ಸಮರ್ಥವಾದ ವಾದ ಮಂಡನೆಯನ್ನು ಮಾಡಿ ಎಲ್ಲ ಲಾ ಬುಕ್ಸ್ಗಳನ್ನು ಬಳಸಿ ನಾನು ಸರಿಯಾದ ರೀತಿ ಕೇಸನ್ನು ಗೆಲ್ಲಬೇಕಾದ್ರೆ ನನಗೆ ಇಂಗ್ಲೀಷ್ ನಾಲೆಡ್ಜ್ ಇರಬೇಕಾಗ್ತದೆ. ಇದು ಒಂದನೇದು. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಬಿಡ್ರಿ, ಲಾಯರ್ ವಿಚಾರ ಇರಲಿ, ಕೋರ್ಟ್ ಭಾಷೆ ಲಾಯರ್, ಇದು ಒಂದು. ಎರಡನೇದು, ಈಗ ನಮ್ಮ ಮಕ್ಕಳು ಎಮ್ ಎ ಕಲಿತಾವ, ಎಮ್ ಎ ಎಕನಾಮಿಕ್ಸ್ ಅಂತ ತಿಳ್ಕೊಳ್ಳೋಣ ನಾವು. ಎಮ್ ಎ ಎಕನಾಮಿಕ್ಸ್ ಅಂದ್ರೆ ಈಗ ಮಾಲ್ತೋಸು, ಆಮೇಲೆ ಅಡಾಮ್ ಸ್ಮಿತ್ತು, ಇನ್ನು ಏನೇನೋ ಬೇರೆ ಬೇರೆ ದೊಡ್ಡ ದೊಡ್ಡ ವಿದ್ವಾಂಸರ ಏನಾದರಲ್ಲ, ಅವರ ಥಿಯರಿಗಳನ್ನು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಅವು ಕನ್ನಡದಲ್ಲಿಲ್ಲ. ಯಾವ ಕೆಲ ಪುಸ್ತಕಗಳು, ಒಬ್ಬರಿಬ್ಬರು ಪುಸ್ತಕಗಳು ಯಾವುದೋ ಕನ್ನಡ ಯಾರೋ ಟ್ರಾನ್ಸ್ಲೇಟ್ ಮಾಡಿರ್ಬೋದು ಅಂತ ಸಿಗ್ಬೋದು, ಆದ್ರೆ ನಾವು ಅದನ್ನೇ ನೆಚ್ಕೋಬಾರ್ದು. ಆದ್ರಿಂದ ನಮ್ಮ ಜ್ಞಾನ ವ್ಯಾಪ್ತಿ ಜಾಸ್ತಿ ಆಗ್ಬೇಕಾದ್ರೆ ನಾವು ಕನ್ನಡ ಭಾಷೆಯ ಸೀಮೆಯನ್ನು ಮೀರಿ ನಾವು ಇಂಗ್ಲೀಷ್ ಭಾಷೆಗೆ ಹೋಗಿ ಬೇರೆ ಬೇರೆ ದೇಶದ ಅರ್ಥಶಾಸ್ತ್ರಜ್ಞರು ಏನೇನು ಸ್ಟಡಿ ಮಾಡಿದ್ದಾರೆ, ಅವರ ಅಭಿಪ್ರಾಯಗಳು ಹೆಂಗಿದಾವ, ಅವರ ಆಲೋಚನೆಗಳು ಹೆಂಗಿದಾವ, ಬೇರೆ ಬೇರೆ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಏನೇನು ಪ್ರಿನ್ಸಿಪಲ್ಸ್ಗಳನ್ನು ಅಲ್ಲಿ ಅಪ್ಲೈ ಮಾಡಿದ್ದಾರೆ, ಜೀವನ ಸುಧಾರಣೆ ಅಲ್ಲಿ ಹೆಂಗ್ ತಂದಿದ್ದಾರೆ ಅಂತ ನಾವು ಇದನ್ನು ತಿಳಿಬೇಕಾಗ್ತದಲ್ಲ. ಹಾಗಾಗಿ ನಮ್ಮಲ್ಲಿಲ್ಲ ಆಂಗ್ಲ ಭಾಷೆ ಇಲ್ಲದೆ ಹೋದ್ರೆ ಏನಾಗ್ತದೆ, ಜ್ಞಾನ ಕುಬ್ಜತೆ ಉಂಟಾಗ್ತದೆ ಅದು. ಹಾ ಒಬ್ಬನು ಯಾವನೋ ಒಂದು ಒಳ್ಳೆ ವಿಷಯ ತಗೊಂಡು ಪಿ ಎಚ್ ಡಿ ಮಾಡ್ಬೇಕಾದ್ರೆ ಅವನಿಗೆ ಇಂಗ್ಲೀಷ್ ಭಾಷೆ ಇದ್ರೆ ಕನ್ನಡ ಬಿಟ್ಟು ಹೊರಗೆ ಔಟ್ ಆಫ್ ಕನ್ನಡ ಸೋರ್ಸ್ ಎಲ್ಲ ಹುಡುಕ್ತಾನೆ, ಒಳ್ಳೊಳ್ಳೆಯ ವಾದಗಳನ್ನ, ಪ್ರಿನ್ಸಿಪಲ್ಸ್ಗಳನ್ನ ಅಥವಾ ಒಂದು ಒಳ್ಳೆ ಥಿಯರಿಯನ್ನು ಮಂಡನೆ ಮಾಡ್ತಾನೆ ಅವನು. ಈ ಎಲ್ಲ ಅವಕಾಶಗಳು ನಮ್ಮ ಕನ್ನಡ ಭಾಷೆಗೆ ಸೀಮಿತ ಆದವರಿಗೆ ಅವರಿಗೆ ಸಿಗಲ್ಲ, ವಂಚಿತರಾಗ್ಬಿಡ್ತಾರೆ ಅವರು. ಅವ್ರು ಇಷ್ಟೇ ಕನ್ನಡದಾಗ ಯಾವ ಪುಸ್ತಕ ಸಿಗ್ತಾವೋ ಅದರಲ್ಲೇ ತಿರ್ಗಾ ಮುರುಗ ಅವರು ವಾದ ಮಂಡನೆ ಮಾಡಿ, ಆದ್ರೆ ಅವರು ವಾ ಅವ್ರ ನಾಲೆಡ್ಜ್ ಏನಿದೆಯಲ್ಲ ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಎಕ್ಸ್ಪೋಸ್ ಆಗಲ್ಲ. ಅದು ಅವ್ರು ಬರೆದ ಥೇಸಿಸ್ ಯಾರಿಗೂ ಗೊತ್ತಾಗಲ್ಲ, ಅಥವಾ ಅವ್ರಿಗೂ ಕೂಡ ಅವರು ಅವರ ಇಂದ್ರಿಯಗಳ ವಾಲ್ವ್ ಏನಿರ್ತಾವಲ್ಲ ಅವು ಹೊರದೇಶದ ನಾಲೆಡ್ಜ್ಗೆ ಓಪನ್ ಆಗಿರಲ್ಲ, ಅವು ಆ ವಾತಾವರಣಕ್ಕೆ ಓಪನ್ ಆಗಿರಲ್ಲ. ಅಲ್ಲಿಯ ನಾಲೆಡ್ಜು ಜ್ಞಾನ ಇವ್ರಿಗೆ ಹರಿದು ಬರಲ್ಲ, ಇವರು ಇವ್ರ ಮೆದುಳಿಗೆ ಹರಿದು ಬರಲ್ಲ. ಯಾಕಂದ್ರೆ because of the restriction of language. ಇವರು ಕನ್ನಡ ಕಷ್ಟ ರಿಸ್ಟ್ರಿಕ್ಟ್ ಆಗಿರ್ತಾರೆ, ಇವರಿಗೆ ಆಂಗ್ಲ ಭಾಷೆ ಬರಲ್ಲ, ಬೇರೆ ಸೋರ್ಸ್ ಓದಲ್ಲ, ಬೇರೆ ವಿಚಾರ ಗೊತ್ತಾಗಲ್ಲ. ಇದು ಎಲ್ಲಾ ಜ್ಞಾನ ಶಾಖೆಗೂ, ಅಂದ್ರೆ ಬರೇ ಒಂದೇ ಅಂತಲ್ಲ, ಆರ್ಟ್ಸು, ಸೈನ್ಸು, ಏನ್ರಿ ಕಾಮರ್ಸು, ಎಲ್ಲಾ ಭಾಷೆಗೂ ಅನ್ವಯ ಆಗ್ತಕ್ಕಂಥ ಮಾತಿದು. ಆ ಕಾರಣಕ್ಕಾಗಿ ಆಂಗ್ಲ ಭಾಷೆ ಅಂತಕ್ಕಂಥದ್ದು ಒಂದು ವರವೇ ಹೊರತು ಅದು ಶಾಪ ಅಲ್ಲ. ಇದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಆಂಗ್ಲ ಭಾಷೆ ಅದು ಒಂದು ವರ, ಅದು ಅದೊಂದು ಜ್ಞಾನದ ಶಕ್ತಿ, ಅದು ಅದನ್ನ ಯಾಕೆ ಕಳ್ಕೋಬೇಕು ನಾವು? ಚೂರು ಸುಮ್ಮನೆ ಕನ್ನಡ ಕನ್ನಡ ಅಂತ ಅನ್ನೋರು ಅವ್ರು ಅವ್ರು ಮೋಸ ಮಾಡ್ತಾರೆ. ಏನ್ ಗೊತ್ತಾ, ಹಂಗಂತ ತಮ್ಮ ಮಕ್ಕಳನ್ನೆಲ್ಲ ಇಂಗ್ಲೀಷ್ ಭಾಷೆ ಕಳಿಸಿರ್ತಾರೆ, ಅವರು ಇಂಗ್ಲೀಷ್ ಮೀಡಿಯಂ ಓದಿಸಿರ್ತಾರೆ. ಹಾ ಇಲ್ಲಿ ಕೆಳಗಡೆ ಪ್ರೈಮರಿ ಸ್ಕೂಲು ಸರ್, ಅದರಲ್ಲೂ ಸರ್ಕಾರಿ ಪ್ರೈಮರಿ ಮಾತ್ರ, ಮತ್ತೆ ಗೌರ್ಮೆಂಟ್ ಅಲ್ಲ, ಇವು ಯಾವುವು ಸಾರಿ ಖಾಸಗಿವಲ್ಲ, ಸರ್ಕಾರಿ ಪ್ರೈಮರಿಗಳು ಮಾತ್ರ ಮಾತೃಭಾಷೆಯ ಮಾಧ್ಯಮ ಶಿಕ್ಷಣಕ್ಕೆ ಅವನ್ನು ಮೀಸಲುಗೊಳಿಸಿ ಅಲ್ಲಿ ಕೇವಲ ದಲಿತರ ಬಡವರ ಮಕ್ಕಳು ಅಭ್ಯಾಸಕ್ಕೆ ಬರ್ತಾರೆ. ಅಲ್ಲಿ ಅವ್ರನ್ನ ಆ ಗುಂಡಿಗೆ ಕೆಡವಿ ಇವ್ರು ದುಡ್ಡಿದ್ದರೆಲ್ಲ ಇಲ್ಲಿ ಇಂಗ್ಲಿಷ್ ಮಾಧ್ಯಮ ಬೋಧನೆ ಮಾಡ್ತಕ್ಕಂಥ ಖಾಸಗಿ ಶಾಲೆಗಳಿಗೆ ಕಳಿಸಿ ಇವ್ರ ಮಕ್ಕಳಿಗೆ ಒಳ್ಳೊಳ್ಳೆ ಅವಕಾಶ ಸಿಗಂಗೆ ಮಾಡ್ತಾರೆ. ಇವರು ಇಲ್ಲೇ ತಿಪ್ಪೆಗುಂಡೆ ಬೀಳ್ತಾರೆ ಇವರು. ಇದು ದ್ರೋಹ. ಇದು ಇವರು ಇವರು ಯಾವುದೋ ಒಂದು ಭಾಷಾ ನೀತಿ, ನಾವು ದೊಡ್ಡ ಮಾತೃಭಾಷೆ ಪರವಾಗಿ ಮಾತಾಡ್ತೀವಿ ಅಂತ ಹೇಳಿ ಇವರು ಮಾತೃಭಾಷೆಯ ವಾದವನ್ನು ಮಂಡನೆ ಮಾಡಿ ಅದಕ್ಕೆ ಮತ್ತೆ ಶಿಕ್ಷಣ ತಜ್ಞರಿಂದ ಮಾತೃಭಾಷೆಯಲ್ಲೇನೆ ಆಗ್ಲಿ ಬಿಡ್ರಿ, ಪ್ರೈಮರಿ ಶಿಕ್ಷಣ ಮಾತೃಭಾಷೆಯಲ್ಲಿ ಆಗ್ಲಿ, ಆದ್ರೆ ಇಂಗ್ಲೀಷನ್ನ ಒಂದು ಭಾಷೆಯಾಗಿ ಕಲಿಸ್ಲಿಕ್ಕೆ ಯಾವ ತೊಂದರೆ ಇಲ್ಲ. ಇಂಗ್ಲೀಷನ್ನ ಒಂದು ಲ್ಯಾಂಗ್ವೇಜ್ ಆಗಿ ಕಲಿಸ್ಲಿಕ್ಕೆ, ಪ್ರೈಮರಿಯಿಂದ ಇಂಗ್ಲೀಷನ್ನ ಒಂದು ಲ್ಯಾಂಗ್ವೇಜ್ ಆಗಿ ಕಲಿಸ್ಲಿಕ್ಕೆ ಯಾವ ತೊಂದರೆ ಇಲ್ಲ. ಆಮೇಲೆ ಅದು ಇಂಗ್ಲೀಷ್ ಈಗ ಮುಂದೆ ಐದನೇ ತರಗತಿ ಹೋಗಿ ಆರಕ್ಕೆ ಅವನು ಇಂಗ್ಲೀಷ್ ಮೀಡಿಯಂ ಹೋಗ್ಬೋದು ಅವಾಗ. ಹಾ ಕೊನೆಯ ಪಕ್ಷ ಅವ್ನು ಪ್ರೈಮರಿ ಪೂರ್ಣ ಇಂಗ್ಲೀಷ್ ಕನ್ನಡ ಮೀಡಿಯಂ ಓದ್ಕೊಂಡು ಇಂಗ್ಲೀಷ್ನ ಒಂದು ಭಾಷೆಯಾಗಿ ಕಲ್ತು ಹೈಸ್ಕೂಲ್ನ ಇಂಗ್ಲೀಷ್ ಮೀಡಿಯಂ ಓದ್ಕೊಂಡ್ರೆ ಸಾಕು, ಅವನು ಮುಂದೆ ಪಿ ಯು ಸಿ ಮತ್ತು ಕಾಲೇಜ್ ಲೆವೆಲ್ನಲ್ಲಿ ಅವನು ಆಂಗ್ಲ ಮಾಧ್ಯಮ ಅಭ್ಯಾಸ ಮಾಡ್ತಾನೆ, ಆಂಗ್ಲ ಭಾಷೆ ಪ್ರೌಢಿಮೆ ತಾನೇ ಬರ್ತದೆ ಅವನಿಗೆ. ಹಾಗಾಗಿ ನಮ್ಮಲ್ಲಿ ಭಾಷಾ ನೀತಿಯ ಬಗ್ಗೆ ದೊಡ್ಡ ದೊಡ್ಡ ವಿದ್ವಾಂಸರು ಅಂದ್ಕೊಂಡವ್ರೆ ಸಾರ್ವಜನಿಕರನ್ನ ಮಿಸ್ಲೀಡ್ ಮಾಡ್ತಾರೆ. ಇದು ನೂರಕ್ಕೆ ನೂರು. ಇದು ಅವರು ಸಾರ್ವಜನಿಕರನ್ನ ಖಂಡಿತ ಮಿಸ್ಲೀಡ್ ಮಾಡ್ತಾರೆ. ತಮ್ಮ ಮಕ್ಕಳನ್ನೆಲ್ಲ ಅಲ್ಲಿ ಆಂಗ್ಲ ಮಾಧ್ಯಮ ಕಳಿಸಿರ್ತಾರೆ ಅವರು. ಆದ್ದರಿಂದ ನಮ್ಮಲ್ಲಿ ಇದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ನಾನು ಭಾಷೆಯ ಬಗ್ಗೆ ಹೇಳೋದಾದ್ರೆ ಇಂಗ್ಲೀಷ್ ಭಾಷೆಯನ್ನ ಪ್ರೈಮರಿಯಿಂದ ಹಿಡಿದು ಮಾಧ್ಯಮವಾಗಿ ಆದರೂ ಕಲಿಬಹುದು, ಒಂದು ಭಾಷೆಯಾಗಿ ಆದರೂ ಕಲಿಬಹುದು, ತೊಂದರೆ ಏನಿಲ್ಲ. ಮತ್ತು ಕನ್ನಡ ಭಾಷೆಗೆ ಧಕ್ಕೆ, ನಾನು ಆಗಲೇ ಹೇಳಿದೆ, ಕನ್ನಡ ಭಾಷೆಗೆ ಧಕ್ಕೆ ಬರೋದು ಯಾವುದರಿಂದ ಅಂದ್ರೆ ನಾವು ಇಂಗ್ಲೀಷ್ ಪದಗಳನ್ನ ಬೇಕೆಂದೇ ನಮ್ಮ ಪ್ರತಿಷ್ಠೆಯ ಪ್ರಶ್ನೆಯಾಗಿ ನಾವು ಬೇರೆ ಬೇರೆ ಸಲ್ಲದ ಸಂದರ್ಭದಲ್ಲಿ ಕೂಡ ನಾವು ಅದನ್ನು ಉಪಯೋಗಿಸ್ತಾ ಉಪಯೋಗಿಸ್ತಾ ಬಂದಿರೋದ್ರಿಂದ ಏನಾಗಿದೆ, ಇವತ್ತು ಬರೀ ಕಲ್ತಾರಲ್ರಿ, ದಡ್ರಿಗೂ ಕೂಡ ಇಂಗ್ಲೀಷ್ ಪದನೇ ಗೊತ್ತಾಗಲ್ಲ ಅವ್ರಿಗೆ, ಹಿಂಗ ಕನ್ನಡ ಪದ ಗೊತ್ತಾಗಲ್ಲ. ಯಾರಾದ್ರೂ ಒಬ್ಬ ದಾರಿಯಲ್ಲಿ ಹೋಗ್ತಕ್ಕಂಥ ಒಬ್ಬ ಅವಿದ್ಯಾವಂತ, ಒಂದು ಸಿಟಿಯಲ್ಲಿ ಹೋಗ್ತೀವಿ ಅನ್ಕೊಳ್ಳಿ, ಏನೋ ಒಬ್ಬ ಅವಿ ಯಾರೋ ಒಬ್ಬ ಅವನ ವಿದ್ಯಾವಂತ ಅವಿದ್ಯಾವಂತ ಸಿಗ್ತಾನೆ ದಾರಿಯಾಗ, ಅವನು ಆಕ್ಚುಲಿ ಅವಿದ್ಯಾವಂತನೇ ಆಗಿರ್ತಾನೆ ಅನ್ಕೋಣ ನಾವು. ಏನಪ್ಪಾ ಇದು ಇಂಥದ್ದೊಂದು ಚರ್ಚ್ ಅಥವಾ ಕಲ್ಯಾಣ ಮಂಟಪ ಎಲ್ಲೈತೆ ಅಂತ ಕೇಳಿ, ಸರ ಹಿಂಗೆ ಸ್ಟ್ರೈಟ್ ಹೋಗ್ರಿ, ಅಲ್ಲಿ ಎಡಕ್ಕ ಟರ್ನ್ ತಗೊಳ್ರಿ ಅಂತ, ಮತ್ತೆ ಹೊಳ್ರಿ, ಕೆಲವೊಮ್ಮೆ ಉತ್ತರ ಕರ್ನಾಟಕದ ಮಂದಿ ಹೊಳ್ರಿ, ಎಡಕ್ಕೆ ಹೊಳ್ರಿ, ಹಿಂಗೆ ಬಲಕ್ಕೆ ಹಂಗ ಸೀದಾ ಸೀದಾ ಸ್ಟ್ರೈಟ್ ಹೋಗ್ರಿ ಅಂತಾರೆ. ಕಡೆಗೆ ಸ್ಟ್ರೈಟ್ ಅನ್ನೋ ಪದ ಅಂತ ಸೀದಾ ಬರ್ತೈತೆ ಅವ್ರ ಬಾಯಾಗ. ಮತ್ತೆ ಸ್ಟ್ರೈಟ್ ಏನು ಕನ್ನಡ ಏನದು? ಮತ್ತೆ ಸ್ಟ್ರೈಟ್ ಅವ್ರ ಬಾಯ ಅವ್ರ ಬಾಯಾಗ ಹೆಂಗ್ ಬಂತು? ಅನೇಕ ಅನೇಕ ಪದಗಳು ನಾವು ಅದ್ರ ಬಗ್ಗೆ ಒಂದು ಸ್ಟಡಿ ಮಾಡಿದ್ರೆ ನಿಜವಾದ ಗೊತ್ತಾಗ್ತದೆ ಅದು. ಎಷ್ಟೋ ಮಂದಿ ದೊಡ್ಡ ಶಾಲೆಗೆ ಕಾ ಹೋಗದಂಥವ್ರ ಬಾಯಲ್ಲಿ ಇವತ್ತೇನಾಗಿದಾವೆ, ಇಂಗ್ಲೀಷ್ ಭಾಷೆ ಆಗಲೇ ಅದು ಫಿಟ್ ಆಗಿಬಿಟ್ಟತ್ತಲ್ಲ ಅದು. ನಾ ಹೆಚ್ಚು ಜನಬಳಕೆಯಲ್ಲಿ ಅದು ಬಾಯಾಗ ಬಂದು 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 ಎಲ್ಲರಿಗೂ ಅದೇ, ಅದನ್ನು ಬೇರೆ ರೀತಿ ಒಂಥರ ಅಪಭ್ರಂಶವಾಗಿ ಮಾತಾಡಿದ್ರು ಕೂಡ ಅದು ಪದ ಇಂಗ್ಲೀಷ್ ಆಗಿರ್ತದೆ ಅದು. ಹಾಂ, ಅದನ್ನು ಅಪಭ್ರಂಶ ಅಂದ್ರೆ ಅದನ್ನೇನೋ ತಪ್ಪು ಮಾಡಿ ಮಾತಾಡ್ತಾರೆ, ಅದು ಪದ ಮಾತ್ರ ಅದು ಇಂಗ್ಲೀಷ್ ಆಗಿರ್ತದೆ. ಏ ಬಿಡೋ ನೀನು ಭಾರಿ ದೊಡ್ಡ ಡಿಗ್ನಿಫೈಡ್ ನೋಡ್ರಿ, ನೀನು ಭಾರಿ ದೊಡ್ಡ ಡಿಗ್ನಿಫೈಡ್ ಅಂತ ಇದು ಒಬ್ಬ ಅವಿದ್ಯಾವಂತನ ಬಾಯ ಬಂದ ಮಾತು. ಇದು ಕಶ್ ಖಂಡಿತ ಇದು ಕನ್ನಡ ಪದ ಅಲ್ಲ. ಭಾರಿ ದೊಡ್ಡ ಡಿಗ್ನಿಫೈಡು ಅಂತ ಅನ್ನೋ ಮಾತು ಅವನು ಎಲ್ಲೇ ಕೇಳಿಸ್ಕೊಂಡಿರ್ತಾನ, ಅವನ ಕಿವಿಯಾಗ ಹೆಂಗ ಬಂದಿರ್ತೈತೆ ಅದನ್ನ ತಲೆ ಒಳಗೆ ಹಂಗೆ ಇಟ್ಕೊಂಡ್ಬಿಟ್ಟಿರ್ತಾನ ಅವನು. ಏ ಭಾರಿ ನೀನು ದೊಡ್ಡ ಡಿಗ್ನಿಫೈಡ್ ಹಿಂಗೆ ಮಾತಾಡ್ತಿರ್ತಾನೆ. ಇದು ಡಿಗ್ನಿಫೈಡು ಕನ್ನಡ ಅಲ್ಲ, ಇಂಗ್ಲೀಷ್. ಇಂಗ್ಲೀಷ್ ಬಂದ್ ಇಂಗ್ಲೀಷ್ನಿಂದ ಬಂದಿರೋದು ಇದು.
ಏ ಬಾರಿ ದೊಡ್ಡ ಗವಾಯಿ ಅಂದ್ರೆ ಅದು ಕನ್ನಡ ಆತ. ಹೀಗೆ ಇಂಗ್ಲೀಷ್ ಭಾಷೆ ಅದನ್ನ ನಾವು ನಮ್ಮ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಂಡು ಇಲ್ಲ ಸಲ್ಲದ ಸಂದರ್ಭಗಳಲ್ಲಿ ಆ ಭಾಷೆಯನ್ನ ನಾವು ಉಪಯೋಗಿಸ್ತಾ ಹೊರಟಿರೋದ್ರಿಂದ ನಮ್ಮ ಕನ್ನಡ ಭಾಷೆ ಕಲುಷಿತವಾಗಿ ಕಂಗ್ಲೀಷ್ ಆಗಿದೆ. ಇವತ್ತು ನಾವು ಮಾತಾಡುವ ಭಾಷೆ ಏನಾಗಿದೆ, ಅದು ಕಂಗ್ಲೀಷ್ ಆಗಿದೆ. ಅದು ಕಂಗ್ಲೀಷ್ ಹೋಗಿ ಕನ್ನಡ ಆಗಬೇಕು, ಇಂಗ್ಲೀಷು ಶುದ್ಧ ಇಂಗ್ಲೀಷ್ ಆಗ್ಬೇಕು ಅನ್ನೋದಾದ್ರೆ ನಮ್ಮ ಭಾಷೆಯ ವಿ ಬಳಕೆಯ ವಿವೇಕ ನಮಗೆ ಸರಿಯಾಗಿ ಗೊತ್ತಿರಬೇಕು. ಯಾವ ಸಂದರ್ಭದಲ್ಲಿ ಕನ್ನಡ ಮಾತಾಡಬೇಕು, ಯಾವ ಸಂದರ್ಭದಲ್ಲಿ ಇಂಗ್ಲೀಷ್ ಮಾತಾಡಬೇಕು, ಇಂಗ್ಲೀಷ್ ಭಾಷೆಯನ್ನು ಎಷ್ಟಕ್ಕೆ ಬಳಸ್ಬೇಕು ಮತ್ತು ಎಷ್ಟು ಕಲಿಬೇಕು ನಾವು, ಇದು ಗೊತ್ತಿರ್ಬೇಕು ನಮಗೆ. ಬಹಳ ಜನ ಬಟ್ಲರ್ ಇಂಗ್ಲೀಷ್ ಮಾತಾಡ್ತಾರೆ ಏನೇನೋ, ಅಥವಾ ಹಿಂಗೆ ಕಲಬೆರಕೆ ಇಂಗ್ಲೀಷ್ ಮಾತಾಡ್ತಾರೆ. ಆದ್ರೆ ಅದನ್ನ ಕರೆಕ್ಟಾಗಿ ಇಂಗ್ಲೀಷ್ ಸೆಂಟೆನ್ಸ್ನಾಗ ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ, ಯಾಕಂದ್ರೆ ಅವ್ರಿಗೆ ಇಂಗ್ಲೀಷ್ ಭಾಷೆ ಜ್ಞಾನ ಇಲ್ಲ ಅವರಿಗೆ. ನಮಗೆ ಇಂಗ್ಲೀಷ್ ಶುದ್ಧ ಇಂಗ್ಲೀಷ್ ಭಾಷೆಯ ಜ್ಞಾನ ಬೇಕು, ಸರಿಯಾದ ವ್ಯಾಕರಣ ಬೇಕು, ವಾಕ್ಯಗಳ ರಚನೆ ಬೇಕು, ಏನ್ರಿ ಸರಿಯಾದ ರೀತಿ ನಮ್ಗೆ ಪುಸ್ತಕಗಳನ್ನು ಓದಕ್ ಬರ್ಬೇಕು, ನಮ್ಗೆ ಅನ್ಸಿದ್ದು ಏನಾದ್ರು ಬರೆಯಕ್ ಬರ್ಬೇಕು ಅಲ್ವಾ? ಏನಾರ ಎರಡು ಸಿಂಪಲ್ ಇಂಗ್ಲೀಷ್ನಾಗ ಆದ್ರೆ ನಮಗೆ ಮಾತಾಡಕ್ ಬರ್ಬೇಕು, ಅಷ್ಟು ನಾಲೆಜ್ ನಮಗೆ ಬೇಕು. ಹಾ, ಪುಸ್ತಕ ಕುತ್ಕೊಂಡು ಓದಿದ್ರೆ ನಮ್ಗೆ ನೋಡಿ ಒಂದು ಐವತ್ತು ಪ್ರಕಾರದ ಸೆಂಟೆನ್ಸ್ ಪ್ರಕಾರಗಳನ್ನ ನಾವು ಕಲ್ತ್ಕೊಂಡ್ರೆ ಸಾಮಾನ್ಯವಾಗಿ ಈ ಶಾಸ್ತ್ರಿಕ ಭಾಷೆ ಬಂದ್ಬಿಡ್ತೈತಿ. ಆ ಲಾ ಕಲಿಬೋದು, ಆ ಬೇರೆ ಯಾವ್ದಾದ್ರು ಸೈನ್ಸು ಟೆಕ್ನಾಲಜಿ ಅಂತ ಓದ್ಬೋದು, ಅದೆಲ್ಲ ಬರ್ತದೆ. ಅದು ಒಂದು ಐವತ್ತು ಅರವತ್ತು ಸೆಂಟೆನ್ಸ್ ವಾಕ್ಯ ಪ್ರಕಾರಗಳು, ಡಿಫ್ರೆಂಟ್ ವಾಕ್ಯ ಪ್ರಕಾರಗಳು ನಮ್ಗೆ ಗೊತ್ತಿದ್ರೆ. ಸಾಹಿತ್ಯ ಅಲ್ಬಿಡ್ರಿ, ಸಾಹಿತ್ಯದಲ್ಲಿ ವಿಭಿನ್ನವಾದ ಅದೊಂಥರ ಅಲ್ಲಿ ದೊಡ್ಡ ಈಜಾಡ್ಬೇಕು. ಅಲ್ಲಿ ಭಾಷೆಯ ವಿಚಾರದಲ್ಲಿ ಸಾಹಿತ್ಯ ವಿಮರ್ಶೆ ಅಂದ್ರೆ ಅಲ್ಲಿ ದೊಡ್ಡ ಈಜು ಕಲ್ತಿರ್ಬೇಕು. ಅವಾಗ ಆ ಭಾಷೆಯ ಬಹಳ ಬಹಳ ಆಯಾಮಗಳೆಲ್ಲ ನಮ್ಗೆ ಗೊತ್ತಾಕವ, ಅರ್ಥ ಆಗ್ತದ. ಅದು ಒಂದು ಯಾವ್ದೋ ಒಂದು ಶಾಸ್ತ್ರಿಕ ಭಾಷೆ ಸರಳವಾದ ವಾಕ್ಯಗಳಾಗಿರ್ತಾವ ಅವು. ಅದನ್ನ ತಗೊಂಬಂದು ಇಲ್ಲಿ ಒಂದು ಕಾದಂಬರಿ ಓದಕ್ಕಾಗಲ್ಲ, ಕಷ್ಟ ಆಗುತ್ತೆ ಕಾದಂಬರಿ ಓದೋದು. ಅದರಿಂದ ಸಾಹಿತ್ಯಿಕ ದೊಡ್ಡ ಸಾಹಿತ್ಯಿಕ ಭಾಷೆ ಬರದೇ ಇದ್ರು ಶಾಸ್ತ್ರಿಕ ಭಾಷೆ ಮನುಷ್ಯರಿಗೆ ಬೇಕು. ಅದನ್ನ ಕಲಿಸ್ಬೇಕು ನಾವು. ಅಷ್ಟು ಕಲಿಸಲಿದ್ರೆ ನಾವು ಜ್ಞಾನ ವಂಚಿತರಾಗ್ತೀವಿ. ಈಗ ಕನ್ನಡದಲ್ಲೇ ತಗೊಳ್ರಿ, ಎಷ್ಟೋ ಮಂದಿ ಈಗ ನಾವು ಇವತ್ತು ಪ್ರಾಚೀನ ಸಾಹಿತ್ಯಗಳನ್ನ ಓದಕ್ ನಾವು ಕುಂತ್ರೆ, ಅದು ವೇದ ಇರಲಿ, ಉಪನಿಷತ್ ಇರಲಿ, ಆಗಮ ಇರಲಿ, ಯಾವುದೇ ಬೇರೆ ಈ ಇಂಥ ಸಾಹಿತ್ಯನ ಓದಕ್ ಕುಂತ್ರೆ ನಾವೆಲ್ಲ ಸಂಸ್ಕೃತ ಭಾಷಾ ವಂಚಿತರು. ಯಾಕಂದ್ರೆ ಸಂಸ್ಕೃತ ನಾವು ಕಲೀಲಿಲ್ಲ. ಆಮೇಲೆ ಸಂಸ್ಕೃತ ಭಾಷೆ ನಮ್ಮ ಎಜುಕೇಶನ್ನಲ್ಲಿ ಒಂದು ಭಾಷೆಯಾಗಿ ಬಂದಿರಲಿಲ್ಲ ಒಂದನೇದಾಗಿ. ಎರಡನೇದಾಗಿ ಈಗ ಹೊರಗಡೆ ನೋಡ್ರಿ, ಒಂದು ದೊಡ್ಡ ಕೂ Sanskrit is a dead language, that is useless ಅನ್ನುವಂಥ ಕೆಲವು ಕೂಗುಗಳು ಏನದವಲ್ಲ, ಇವು ಕೂಡ ಹಿಂಗೆ, ಇವು ನಮ್ಮನ್ನು ಮಿಸ್ಲೀಡ್ ಮಾಡವ. ಇವು ಡೆಡ್ ಲ್ಯಾಂಗ್ವೇಜು, ಅದು ಬ್ರಾಹ್ಮಣರದು, ಅದು ಜನಭಾಷೆ ಎಲ್ಲ ಹಂಗಾತು ಹಿಂಗ್, ಅದು ಇತಿಹಾಸ ಅದು. ಆದರೆ ನಾನು ಒಬ್ಬ ಚರಿತ್ರೆ ತಿಳಿಯುವವನಾಗಿ, ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳುವವನಾಗಿ, ಧರ್ಮಶಾಸ್ತ್ರಗಳನ್ನು ತಿಳ್ಕೊಳ್ಳುವವನಾಗಿ, ನನಗೆ ಸಂಸ್ಕೃತ ಗೊತ್ತಿಲ್ಲದ್ರೆ ನಾನೊಬ್ಬ ಮೂರ್ಖ ಆಗ್ತೇನೆ.
ಮತ್ತೆ ಏನ್ ಮಾಡ್ಬೇಕು ಹಂಗಾದ್ರೆ? ಮತ್ತೆ ನೋಡ್ರಿ, ಸಂಸ್ಕೃತ ಗೊತ್ತಿಲ್ಲ, ಕೊನೆ ಪಕ್ಷ ಇಂಗ್ಲೀಷ್ ಗೊತ್ತಿರಬೇಕು. ಇಲ್ಲಿ ಬರೋದು ಇದೇ ಪ್ರಶ್ನೆ. ಸಂಸ್ಕೃತ ಗೊತ್ತಿಲ್ಲ ಸರಿ ಬಿಡು, ನಾನು ವಂಚಿತನಾಗ್ಬಿಟ್ಟಿದ್ದೀನಿ. ಆದ್ರೆ ಇಂಗ್ಲೀಷ್ ಆದ್ರೂ ನನಗೆ ಗೊತ್ತಿದ್ರೆ ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಆಗಿರ್ತಕ್ಕಂಥ ಋಗ್ವೇದ ಓದ್ಬೋದು. ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಆಗಿರ್ತಕ್ಕಂತಹ ದೊಡ್ಡ ಈ ಪ್ರಮುಖವಾದ ಉಪನಿಷತ್ತುಗಳು ಅದಾವಲ್ಲ, ಆ ಬೃಹದಾರಣ್ಯಕ ಉಪನಿಷತ್ತು, ಛಾಂದೋಗ್ಯ ಉಪನಿಷತ್ತು, ಈ ಮುಂತಾದ ದೊಡ್ಡ ದೊಡ್ಡ ಹಳೆ ಉಪನಿಷತ್ತುಗಳು ಏನದಾವಲ್ಲ ಅವೆಲ್ಲವನ್ನು ನಂಗೆ ಓದಕ್ ಬರ್ತೈತೆ. ಯಾಕಂದ್ರೆ ಇಂಗ್ಲೀಷ್ನಲ್ಲಿ ಭಾಷಾಂತರ ಸ್ವತಃ ಡಾಕ್ಟರ್ ರಾಧಾಕೃಷ್ಣ ಅವರೇ ಪ್ರಿನ್ಸಿಪಲ್ ಉಪನಿಷತ್ಸ್ ಅನ್ನುವಂಥ ಪುಸ್ತಕವನ್ನ ಇಂಗ್ಲೀಷ್ನಲ್ಲಿ ಅದರ ಟೀಕೆಗಳನ್ನು ಬರೆದು ಟ್ರಾನ್ಸ್ಲೇಟರೇಟೆಡ್ ಪುಸ್ತಕವನ್ನು ಕೊಟ್ಟಿದ್ದಾರೆ ಅವರು. ಟ್ರಾನ್ಸ್ಲೇಟೆಡ್ ಅಲ್ಲ, ಟ್ರಾನ್ಸ್ಲೇಟರೇಟೆಡ್ ಮತ್ತು ಟ್ರಾನ್ಸ್ಲೇಟೆಡ್ ಇವೆಲ್ಲ ಎರಡು ಪುಸ್ತ ಎರಡು ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಇವತ್ತು ಸಂಸ್ಕೃತ ಗೊತ್ತಿಲ್ಲದ್ರು ಬೃಹದಾರಣ್ಯಕ ಉಪನಿಷತ್ತಿನಾಗ ಏನು ಹೇಳಿದೆ ಅಂತ ನಾನು ತಿಳ್ಕೊಬಲ್ಲೆ. ಕನ್ನಡದಾಗ ಋಗ್ವೇದ ಬಂದ ಬಿಡ್ರಿ, ಕನ್ನಡದಾಗ ನಾವು ಓದ್ಬೋದು, ಅರ್ಥ ಮಾಡ್ಕೋಬೋದು. ಆದ್ರೆ ಉಪನಿಷತ್ತುಗಳು ಆ ಈ ಕಾರಣಕ್ಕಾಗಿ ಇವತ್ತು ಶಾಸ್ತ್ರ ಸಾಹಿತ್ಯದಲ್ಲಿ ಸಂಶೋಧನೆ ಮಾಡೋರಿರ್ಲಿ, ಬೇರೆ ಸಾಹಿತ್ಯದಲ್ಲಿ ಸಂಶೋಧನೆ ಮಾಡೋರಿರ್ಲಿ, ಬಹಳಷ್ಟು ಜನ ಸಂಶೋಧಕರಿಗೆ, ಆ ಯಾರಿಗೆ ಆಂಗ್ಲ ಭಾಷೆ ಗೊತ್ತಿಲ್ಲ ಅಂತ ಸಂಶೋಧಕರಿಗೆ ಸಂಶೋಧನೆ ಅನ್ನೋದೇನಾಗಿದೆ, ಒಂದು ಕಬ್ಬಿಣದ ಕಡಲೆ ಆಗೈತೆ. ಆಮೇಲೆ ಅವ್ರ ಸಂಶೋಧನೆ ಅಷ್ಟು ವ್ಯಾಪಕವಾಗಿ ಅವರು ಆಳಕ್ಕಿಳಿದು ಹೋಗಲ್ಲ ಅವರು. ಯಾಕಂದ್ರೆ ಅವ್ರ ಆಳಕ್ಕಿಳಿಯಕ್ಕ ಜಾಗನೇ ಇಲ್ಲ. ಕನ್ನಡದಾಗ ಎಷ್ಟು ಸೋರ್ಸ್ ಇರ್ತೈತೆ ಅಷ್ಟನ್ನೇ ನೋಡ್ಕೊಂತಾರೆ, ಅಷ್ಟರ ಮೇಲೆ ಅವ್ರು ಪಿ ಎಚ್ ಡಿ. ಆದ್ರೆ ಅದು ಅದೇ ಕನ್ನಡದಾಗ ಏನ್ ಬರ್ದಾರಲ್ಲ ಅದಕ್ಕಿಂತ ವಿಭಿನ್ನವಾದ ವಿಚಾರಗಳು ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಇಂಗ್ಲೀಷ್ನಾಗ ಇರ್ತಾವೆ. ಅದನ್ನ ಇಂಗ್ಲೀಷ್ ಬಲ್ಲನಾದ್ರೂ ತೆಗೆದು ತೋರಿಸ್ತಾನೆ, ನೋಡಪ್ಪ ನೀ ಹಿಂಗ್ ಹೇಳಿದಿ, ಇಲ್ಲಿ ಹಿಂಗೈತೆ, ಇದಕ್ಕಿಂತ ಇನ್ನೂ ಉನ್ನತವಾದ ವಿಚಾರ ಐತೆ ಅಂತ ಹೇಳ್ಬೋದು ನಾವು. ಈ ಕಾರಣಕ್ಕಾಗಿ ನಾವು ತಂತ್ರಜ್ಞಾನ ಓದ್ಲಿ, ವೈದ್ಯಕೀಯ ಶಾಸ್ತ್ರ ಓದ್ಲಿ, ಹಳೆಯ ಸಾಹಿತ್ಯಗಳನ್ನು ಓದ್ಲಿ, ಧರ್ಮ ಗ್ರಂಥಗಳನ್ನು ಓದ್ಲಿ, ಇಂಗ್ಲೀಷ್ ಭಾಷೆ ಅತ್ಯವಶ್ಯ. ನಮ್ಮ ಮಕ್ಕಳು ಒಂದು F D A S D A ದಿಂದ ಪರೀಕ್ಷೆ ಪಾಸ್ ಆಗೋದ್ರಿಂದ ಹಿಡಿದು ಅವರು ಬೇಕಾದಂಥ ದೊಡ್ಡ I A S I P S officer ಆಗಲಿ, ಅವ್ರಿಗೆ ಇಂಗ್ಲೀಷ್ ಭಾಷೆ ಬೇಕು. ಇಂಗ್ಲೀಷ್ ಭಾಷೆಯಲ್ಲಿ ಸಕ್ಸಸ್ ಆದರೂ ಇವೆಲ್ಲದರಲ್ಲಿ ಜೀವನದಲ್ಲಿ ಸಕ್ಸಸ್ ಆಕ್ಯಂತ ಹೋಗ್ತಾರೆ. ನಾವು ಮಾತೃಭಾಷೆಯ ಒಂದು ಮೋಹ ಇಟ್ಕೊಂಡು ನಾವು ಅದೇ ಭಜನೆಯನ್ನು ಮಾಡ್ತಾ ಹೋದ್ರೆ ನಾವು ಕೆಳಕ್ ಬೀಳ್ತೀವಿ. ಅದಕ್ಕೆ ದಯಮಾಡಿ ಮಾತೃಭಾಷೆಯ ಪ್ರೇಮ ನಮಗಿರಲಿ. ಮಾತೃಭಾಷೆಯನ್ನ ನಾವು ನಿತ್ಯ ಜೀವನದಲ್ಲಿ ಸಮರ್ಥವಾಗಿ ಉಪಯೋಗಿಸೋಣ. ನೋಡಿ, ಇಲ್ಲಿ ಮಾತೃಭಾಷೆ ಯೂಸ್ ಮಾಡೋದ್ರಾಗ ಕೆಲವು ಬಿಂಕು ಬಿಗುಮಾನಗಳು ಬಿಡ್ಬೇಕು. ಯಾಕಂದ್ರೆ ಕನ್ನಡ ಭಾಷೆಯ ಶಕ್ತಿ ಎಲ್ಲಿದೆ ಅಂತ ಹೇಳಿದ್ರೆ ಅನಕ್ಷರಸ್ಥ ಜಗತ್ತಿನಲ್ಲಿದೆ. ಅದು ಕೂಡ ಇವತ್ತು ಹಾಳಾಗ್ತಾ ಇದೆ. ಯಾಕಂದ್ರೆ ಅನಕ್ಷರಸ್ಥ ಅಲ್ಲ, ಮುದುಕರು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ತೀರ್ಕೊಂತ ಇದ್ರು, ಅವ್ರು ಅವ್ರ ಬಾಯಾಗೈತೆ ಕನ್ನಡ. ಈ ಹೊಸಬ್ರು ಏನ್ ಈಗ ಮೂವತ್ ನಲ್ವತ್ತು ವರ್ಷ ಅವ್ರ ಬಾಯಿ ಯಾವ ಎಸ್ ಸಿ ಎಸ್ ಟಿ ಇರ್ಲಿ, ಅವ್ನ್ ಬೇರೆ ಯಾರದೇ ಕಮ್ಯುನಿಟಿಯಿಂದ ಬಂದಿರ್ಲಿ, ಇವತ್ತೇನ್ ಯಂಗ್ ಪೀಪಲ್ ಅದಾರಲ್ಲ ಅವ್ರು ಯಾರ ಬಾಯಾಗೂ ಶುದ್ಧ ಕನ್ನಡ ಇಲ್ಲ.
ಆಗ್ಲೇ ಅದು ಕಂಗ್ಲೀಷ್ ಆಗ್ಬಿಟ್ಟಿದೆ ಅದು. ಹಾ ಹಾಗಾಗಿ ನಾವು ಏನು ಆಗ್ಬೇಕಂದ್ರ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಾಗಿ ಬೆರೆತು ಕನ್ನಡವನ್ನು ಉಳಿಸೋ ಉಳಿಸೋ ಪ್ರಯತ್ನ ಮಾಡ್ಬೇಕು. ಕನ್ನಡ ಕಲಿಬೇಕು. ನಮ್ಮ ನಮ್ಮ ಬಾಯೊಳಗ ಆ ಪದ ಇಲ್ಲ ಅಂದ್ರ ಅಲ್ಲಿಂದ ತಗೋಬೇಕು ನಾವು. ಆ, ಈಗ ಈಗ ಕೃಷಿ ಭಾಷೆ ನೋಡಿ, ಇಚ್ಚಾಲು ವಚ್ಚಾಲು ಅಂತಾರೆ. ನಮ್ಗೆ ಅದು ಕನ್ನಡ ಗೊತ್ತ, ಈ ವಿದ್ಯಾವಂತರಿಗೆ ಈ ಮಾತು ಗೊತ್ತಾಗಲ್ಲ. ಇಚ್ಚಾಲು ವಚ್ಚಾಲು ಅಂದ್ರೆ ಏನಂತಂದು, ಆ ಇಚ್ಚಾಲು ವಚ್ಚಾಲು ಅಂತ ಮಾತಾಡ್ತಾರೆ, ಅರಗದ ಅಂತಾರೆ, ಆ ಅರ್ತಿಕುಂಟಿ ಅಂತಾರೆ. ಈ ಯಾವ ಕೃಷಿ ಭಾಷೆ ಇರಲಿ, ಕೂಲಿಕಾರರ ಭಾಷೆ ಇರಲಿ, ನಿತ್ಯ ಹೊಡೆತಕ್ಕಂಥದ್ದಿರ್ಲಿ, ಕೆಲವು ಶಬ್ದಗಳು ಈಗ ನೋಡ್ರಿ, ಉತ್ತರ ಕರ್ನಾಟಕದಾಗ ಹೊಳ್ಳೆ ಮಳ್ಳ ಅಂತ ಮಾತಾಡ್ತಾರೆ. ನಾವು ಈ ಕಡೆ ದಕ್ಷಿಣ ಭಾಗದಾಗ ತಿರ್ಗಾ ಮುರುಗ ಅಂತೀವಿ ನಾವು. ಮತ್ತೆ ಮತ್ತೆ ರಿಪೀಟೆಡ್ಲಿ ಅಂತ ನಾವು ಇಂಗ್ಲೀಷ್ನಾಗ ಏನಂತೀವಲ್ಲ, ರಿಪೀಟೆಡ್ಲಿ ತಿರ್ಗಾ ಮುರುಗ, ಹೊಳ್ಳ ಮಳ್ಳ ಆ ಅಂತ ನಾವು ಮಾತಾಡ್ತೀವಿ. ನಮ್ಮಲ್ಲಿ ನೋಡ್ರಿ, ಅದನ್ನ ಯಾವ ಯಾರು ಎಜುಕೇಟೆಡ್ ಆಗಿರ್ತಾರೆ ಅವ್ರ ಬಾಯಿಗೆ ಈ ಹೊಳ್ಳ ಮಳ್ಳನು ಬರಲ್ಲ, ತಿರ್ಗಾ ಮುರುಗ ಅಂತಾನು ಬರಲ್ಲ. ಏನದನ್ನ ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ಹೇಳ್ತೀನಿ ನೀನು ಅಂತಾರೆ ಅವರು. ಮತ್ತೆ ಕೊಂದ್ರಲ್ಲಿ ಇವ್ರು ಭಾಷೆ, ಕನ್ನಡ ಭಾಷೆನ. ಆ ಈಗ ನಮ್ಮ ಸಂಬಂಧಗಳ ಭಾಷೆ ಆಂಟಿ ಅಂಕಲ್ ಅಂತ ಕಲಿಸ್ಕೊಡ್ತೀವಿ ಹೊರತು ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ಅತ್ತೆ, ಮಾವ ಈ ತರ ಕನ್ನಡ ಶುದ್ಧ ಸಂಬಂಧಗಳನ್ನ ಪದಗಳನ್ನ ಯಾಕೆ ಕಲಿಸ್ಬಾರ್ದು ನಾವು? ಇಲ್ಲೆಲ್ಲ ಇಂಗ್ಲೀಷ್ ಬೇಕಾ? ಸಂಬಂಧಗಳನ್ನ ನಾವು ಅಡ್ರೆಸ್ ಮಾಡಿ ಮಾತಾಡಕ ಇಂಗ್ಲೀಷ್ ಬೇಕಾ? ದೊಡ್ಡಮ್ಮ ಅನ್ನೋದಕ್ಕೆ ಇಂಗ್ಲೀಷ್ ಬೇಕಾ? ಬೇಕಿಲ್ವಲ್ಲ. ಸುಮ್ಮನೆ ಅನವಶ್ಯಕ ನಾವು ಇಂಥವನ್ನೆಲ್ಲ ಕಲ್ತ್ಕೊಂಡು ಅದರಿಂದ ಇಂಗ್ಲೀಷ್ ಭಾಷೆಯನ್ನ ಸುಮ್ಮನೆ ಒಂದು ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಂಡು ಆ ನಾವು ಇಂಗ್ಲೀಷ್ ಭಾಷೆಯನ್ನ ಅನವಶ್ಯಕವಾಗಿ ಅನರ್ಥ ಸಂದರ್ಭದಲ್ಲಿ ಉಪಯೋಗಿಸೋದ್ರಾಗ ಅರ್ಥ ಇಲ್ಲ. ಅದನ್ನೊಂದು ಎಜುಕೇಶನ್ ಲ್ಯಾಂಗ್ವೇಜ್ ಆಗಿ ನಾವು ಬಳಸಬೇಕು, ಅದನ್ನು ಹಾಗೆ ತಗೋಬೇಕು. ಆ ಒಂದು ಶಾಸ್ತ್ರಿಕ ಭಾಷೆಯಾಗಿ, ಆ ಒಂದು ಎಜುಕೇಶನ್ಗೆ ಬರ್ತಕ್ಕಂಥ ಭಾಷೆಯಾಗಿ, ಒಂದು ವೃತ್ತಿಗೆ ಬೇಕಾಗ್ತಕ್ಕಂಥ ಭಾಷೆಯಾಗಿ ನಾವು ಇಂಗ್ಲೀಷ್ ಭಾಷೆಯನ್ನು ತಗೋಬೇಕು. ಅದನ್ನ ನಮ್ಮ ಮಕ್ಳಿಗೆ ಕಲಿಸ್ಬೇಕು. ಅದನ್ನ ಮಾ ಶಾಲೆ ಕಲಿಸ್ಕೊಡೋದು, ನಮ್ಮ ಮನೇಲಿ ನಾವು ಕಲಿಸ್ಕೊಡ್ಬೇಕು. ಸಿಂಪಲ್ ಗ್ರಾಮರ್ ಕಲಿಬೇಕು. ಕತೆಗಳ, ಜನಪದ ಫೋಕ್ ಟೇಲ್ಸ್ ಅದಾವೆ, ಬೇರೆ ಬೇರೆ ಪುಸ್ತಕಗಳದಾವೆ, ಆಮೇಲೆ ನ್ಯೂಸ್ ಪೇಪರ್ ತರಿಸೋದು, ಅದರಲ್ಲಿ ಮಕ್ಕಳಿಗೆ ಓದ್ರಿ ಅಂತ ಹೇಳೋದು. ಈ ರೀತಿ ಮಾತಾಡ್ತಾ ಮಾಡಿ ಮಕ್ಕಳಿಗೆ ಹಿಂಗ್ ಒಂದು ಇಂಗ್ಲೀಷ್ ಜ್ಞಾನವನ್ನು ತುಂಬಿದ್ರೆ ಅವರು ಏನಾಗ್ತಾರೆ, ಜೀವನದಲ್ಲಿ ಸಮರ್ಥರಾಗ್ತಾರೆ. ಅವರು ಎಲ್ಲಿ ಬೇಕಾದ್ರೆ ಯಾವ ಸ್ಟೇಟ್ನಲ್ಲಿ ಬೇಕಾದ್ರೂ ಹೋಗಿ ದುಡಿತಾರೆ, ಎಲ್ಲಿ ಬೇಕಾದ್ರೆ ಕೆಲಸ ಮಾಡ್ತಾರೆ, ಅವ್ರು ಒಂದು ತನ್ನ ಅವ್ರು ಗಳಿಸ್ಕೊಂಡು ಜೀವನ ಮಾಡ್ತಾರೆ. ಇದು ಒಂದು. ಇನ್ನೊಂದು, ಪಂಡಿತರಾಗ್ತಾರೆ. ಅವರಾಗಿ ಪಾಂಡಿತ್ಯ ಪಡಿಬೇಕು ಅನ್ನೋದಿದ್ರೆ ದೊಡ್ಡ ಪಂಡಿತರಾಗ್ತಾರೆ. ಅವ್ರು ಬರೆದದ್ದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಅದು ಎಕ್ಸ್ಪೋಸ್ ಆಗ್ತದೆ ಅದು. ಆ ಅವ್ರು ಬ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಬರೆದಿರುವ ನಾಲೆಡ್ಜ್ ಅನ್ನ ತಮ್ಮ ಪುಸ್ತಕಕ್ಕೆ ತಗೊಂಬಂದು ಸೇರಿಸಿ ಬರೀತಾರೆ. ಅದು ನಮ್ಮ ದೇಶೀಯ ಜನರಿಗೆ ಗೊತ್ತಾಗ್ತದೆ. ಅದು ಒಂದು ಜ್ಞಾನದ ಕೊಡುಕೊಳೆ ಆಗ್ತದೆ. ಈಗ ಇಂಗ್ಲಿಷ್ ಭಾಷೆ ಅವನು ಕಲಿಯೋದ್ರಿಂದ ಏನಾಗ್ತದೆ, ಒಂದು ಜ್ಞಾನದ ಕೊಡುಕೊಳೆ ಆಗ್ತದೆ ಅದು. ನಮ್ಮ ಭಾಷೆ ಸಂ ಕನ್ನಡ ಭಾಷೆಯಲ್ಲಿ ನಡೆಯುವ ಸಂ ಭಾಷೆಯ ಸಂಶೋಧನೆ ಅದು ಇನ್ನಷ್ಟು ಎನ್ರಿಚ್ ಆಗ್ತಾ ಹೋಗ್ತದೆ. ಅದು ಆ ಜ್ಞಾನ ಸಮೃದ್ಧವಾಗ್ತದೆ, ಜ್ಞಾನ ವರ್ಧಿಸ್ತದೆ ಅದು. ಅದರಿಂದ ನಷ್ಟ ಆಗಲ್ಲ ಅದು.
ಗೊತ್ತಾಯ್ತಾ? ಇವ್ರು ಸುಮ್ಮನೆ ಯಾವ್ದೋ ಒಂದ್ ಸಣ್ಣ ಮುಖ ನೋಡಿ ಅದನ್ನ ಅದರಿಂದ ನಾಶ ಆಕತೆ, ಅದರಿಂದ ನಾಶಕತೆ ಅಂದ್ರೆ ಹಿಂಗ್ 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 ಹೇಳ್ತಾ ಹೋಗಿ ದೊಡ್ಡ ಜ್ಞಾನ ವಂಚನೆ ಉಂಟಾಗ್ತದೆ ನಮ್ಮಲ್ಲಿ. ಅದಕ್ಕೆ ನಾನು ಎಲ್ಲರಲ್ಲಿ ಕೈ ಮುಗಿದು ಈ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಲ್ಲಿ ನಾನು ಕೈ ಮುಗಿದು ಕೇಳ, ಮೊನ್ನೆ ನಮ್ಮ ಮಿತ್ರರು ಯಾರೋ ಒಬ್ರು ಕೇಳಿದ್ರು, ಯಾವ ಅನುಮಾನವೂ ಇಲ್ಲದೆ ನಾವು ನಮ್ಮ ಮಕ್ಕಳಿಗೆ ಆಂಗ್ಲ ಭಾಷಾ ಮಾಧ್ಯಮದಲ್ಲಿ ಶಿಕ್ಷಣ ಕೊಡಿಸ್ಬೇಕು. ಪ್ರೈಮರಿಯಲ್ಲಿ ಒಂದು ವೇಳೆ ಅವ್ರು ಅಕಸ್ಮಾತ್ ಕನ್ನಡ ಮಾಧ್ಯಮ ಓದಿದ್ರು ಕೂಡ ಇಂಗ್ಲಿಷ್ ಅನ್ನ ಒಂದು ಭಾಷೆಯಾಗಿ ನಾವು ಕಲಿಸ್ಬೇಕು. ಆಮೇಲೆ ಸ್ವಲ್ಪ ಮುಂದೆ ಅವರು ಪ್ರೌಢಾವಸ್ಥೆಗೆ ಹೋದಂಗಿಲ್ಲ, ಹೈಸ್ಕೂಲ್ ಲೆವೆಲ್ ಹೋದ್ರೆ ಇಂಗ್ಲಿಷ್ ಮೀಡಿಯಂ ಕಲಿಸಿದ್ರೆ ಯಾವ ತೊಂದರೆನೂ ಇಲ್ಲ. ಒಟ್ಟು ಇಂಗ್ಲಿಷ್ ಭಾಷೆ ಅವಶ್ಯಕತೆ ಇದೆ. ಹಾ ಇಂಗ್ಲಿಷ್ ಮಾಧ್ಯಮ ಕಲಿತ್ರೆ ಏನು ತೊಂದರೆ ಇಲ್ಲ, ಯಾವ ತೊಂದರೆ ಇಲ್ಲ. ಆದ್ರೆ ಕನ್ನಡ ಭಾಷೆಯ ಪ್ರಯೋಗದ ಬಗ್ಗೆ ಒಂದು ಪ್ರಜ್ಞಾವಂತಿಕೆ ಇರಬೇಕು. ಇಂಗ್ಲಿಷ್ ಭಾಷಾ ಪ್ರಯೋಗದ ಬಗ್ಗೆನೂ ಅಷ್ಟೇ, ಅದಕ್ಕಿಂತ ಹೆಚ್ಚಿನ ಪ್ರಜ್ಞಾವಂತಿಕೆ ಇರಬೇಕು. ಎಲ್ಲಿ ಭಾಷೆ ಬಳಸ್ಬೇಕು ಅಷ್ಟೇ ಬಳಸ್ಬೇಕು ಅದನ್ನ. ಸುಮ್ ಸುಮ್ಮನೆ ನಮ್ಮ ಆ, ಪ್ರತಿಷ್ಠೆ ಪ್ರಶ್ನೆಯಾಗಿ ಇಂಗ್ಲಿಷ್ ಭಾಷೆ ಬಲ ಬಳಸಿದ್ರೆ ಕನ್ನಡ ಭಾಷೆ ಪದ ಉಪಯೋಗಿಸಿದ ಕಡೆ ಇಂಗ್ಲಿಷ್ ಪದ ಉಪಯೋಗಿಸ್ಕೊಂತ ಹೋದ್ರೆ ಏನಾಗ್ತತಿ, ಇಂಗ್ಲಿಷ್ ಭಾಷೆ ತಾನೇ ಸತ್ತು ಹೋಗ್ತದೆ, ಅಲ್ಲ ಕನ್ನಡ ಭಾಷೆ ತಾನೇ ಸತ್ತು ಹೋಗ್ತದೆ. ಅದರಿಂದ ಅದನ್ನ ಬಿಡ್ಬೇಕು ಅದನ್ನ. ಹಾ ಅದರಿಂದ ಇಷ್ಟು ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.